ಹಾಯ್ ಹಲೋ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನೀವು ಹೊಸಪೇಟೆಯ ತುಂಗಭದ್ರಾ ಡ್ಯಾಮ್ ಮತ್ತು ಅಲ್ಲಿರುವಂತಹ ಗಾರ್ಡನ್ದಲ್ಲಿ ಏನು ಮಾಡಬಹುದಾದ ಆ್ಯಕ್ಟಿವಿಟೀಸ್ ಬಗ್ಗೆ ನಾವು ತಿಳ್ಕೊಬೋದ್ರಿ. ನಾವು ದಾವಣಗೆರೆಯಿಂದ ಹೊಸಪೇಟೆಗೆ ಹೋಗುವಾಗ ಅಲ್ಲಿ ಎಂಟ್ರೆನ್ಸ್ಗೆ ನಾವು ಗುಂಡ ಸಸ್ಯೋದ್ಯಾನ ಅಂತ ಒಂದು ಗಾರ್ಡನ್ ಸಿಗ್ತದೆ ರೀ. ಇದು ತುಂಗಭದ್ರಾ ನದಿಯ ಬ್ಯಾಕ್ ವಾಟರ್ಸ್ ಅದಲ್ರಿ, ಅಲ್ಲಿ ಮತ್ತೊಂದು ಸೈಡು ಈ ಒಂದು ಸಸ್ಯೋದ್ಯಾನ ಅದ ರೀ. ಸೊ ಒಳಗಡೆ ಈ ರೀತಿಯಾದಂಥ ಮರಗಳನ್ನು ನಾವು ಕಾಣ್ಬೋದು ಮತ್ತು ಕೆಲವೊಂದು ಈ ಥರ ಸಿಮೆಂಟ್ನಿಂದ ಸ್ಟ್ಯಾಚ್ಯೂಗಳು, ಪ್ರಾಣಿಗಳನ್ನು ನಾವಿಲ್ಲಿ ಕಾಣ್ಬೋದ್ರಿ. ಇದು ಕರಡಿ ಇತ್ರಿ. ಇದನ್ನ ನೋಡಿ ನನ್ನ ಮಗಳು ಭಾಳ ಖುಷಿ ಪಡ್ತಾ ಇದ್ದಳು. ಅದು ನಿಜ ಅಂತ ತಿಳ್ಕೊಂಡು ಅದನ್ನ ಮುಟ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಳು. ಈ ಗಾರ್ಡನ್ದಲ್ಲಿ ಅಂಥದ್ದೇನು ನೋಡು ಹಂಗೇನಿರಲಿಲ್ಲ ರೀ. ಕೆಲವೊಂದು ಇವು ಚಿಲ್ಡ್ರನ್ಸ್ ಪಾರ್ಕ್ ಥರ ಸ್ಲೈಡಿಂಗ್ಸು, ಸ್ವಿಂಗ್ಸ್ ಅಷ್ಟಿದ್ದು ರೀ. ಮತ್ತು ಮುಂದೆ ಹಾಗೆ ಕೆಳಗೆ ಇಳ್ಕೊಂಡು ನಾವು ಆ ಬ್ಯಾಕ್ ವಾಟರ್ಸ್ನ ನೋಡ್ಬೋದಿತ್ತು ರೀ ಇಳ್ಕೊಂಡು ಹೋಗಿ. ನನ್ನ ಮಗಳು ಮಾತ್ರ ಸ್ಲೈಡಿಂಗನ್ನು ತುಂಬ ಇಷ್ಟಪಟ್ಟು ಒಬ್ಬಳೇ ಸ್ವತಃ ದೊಡ್ಡ ಸ್ಲೈಡಿಂಗ್ ಇತ್ತು ರೀ, ಅದನ್ನ ಹತ್ಕೊಂಡು ಕೆಳಗಡೆ ಬರ್ತಾಯಿದ್ದಳು. ಕೆಲವೊಂದು ಮಕ್ಕಳಿಗಂತ ಈ ಥರ ಆ್ಯಕ್ಟಿವಿಟೀಸು ಇತ್ತು. ನನ್ನ ಮಗ ಏನೋ ಧೈರ್ಯ ಮಾಡಿ ಕೆಲವೊಂದು ಆ್ಯಕ್ಟಿವಿಟೀಸನ್ನು ಚೆನ್ನಾಗಿ ಮಾಡಿದ ರೀ. ಹೊಸಪೇಟೆ ದಾವಣಗೆರೆಯಿಂದ ಒಂದು ನೂರ ಎಂಬತ್ತು ಕಿಲೋಮೀಟರ್ಸ್ ದೂರದಲ್ಲೈತ್ರಿ. ಎಂಟು ಗಂಟೆಗೆ ಮನೆ ಬಿಟ್ಟಿದ್ದು ರೀ. ಸೊ ಹರಿಹರದಾಗ ನಾಷ್ಟಾಕ್ಕೆ ಬ್ರೇಕ್ ತೊಗೊಂಡು ನಾಷ್ಟ ಮಾಡಿ ಬಂದು ಹೊಸಪೇಟೆ ಮುಟ್ಲಿಕ್ಕೆ ನಮಗೆ ಸುಮಾರು ಒಂದು ಮೂರು ಗಂಟೆ ಟೈಮ್ ತೊಗೋಯ್ತ್ರಿ. ಹನ್ನೊಂದು ಗಂಟೆ ಸುಮಾರಿಗೆ ನಾವು ಈ ಗಾರ್ಡನ್ಗೆ ಬಂದು ರೀಚ್ ಆಗಿದ್ದು ರೀ. ಅಲ್ಲಿ ಮುಂದ್ಗಡೆ ಒಂದು ಸಣ್ಣ ಗೇಟ್ ಬರ್ತದೆ. ಸೊ ಆ ಗೇಟಿಂದ ನಾವು ಕೆಳಗಡೆ ಹೋಗಿ ಬ್ಯಾಕ್ ವಾಟರ್ಸನ್ನು ನೋಡ್ಬೋದು ರೀ. ತುಂಬ ವಿಶಾಲವಾದಂತಹ ನೀರನ್ನು ಒಂದು ನಾವು ನೋಡ್ಬೋದು ರೀ. ಇಲ್ಲಿ ಮೀನು ಹಿಡಿಯೋದು ಮಾಡ್ತಾರೆ. ಸೊ ಹಂಗಾಗಿ ಸ್ಮೆಲ್ ಕೂಡ ಭಾಳ ಬರ್ತಾಯಿತ್ತು ರೀ. ಬಟ್ ನೀರು ನೋಡಲಿಕ್ಕೆ ಮಾತ್ರ ಸುಂದರವಾಗಿತ್ತು ರೀ. ಫೋಟೋಸು ತುಂಬ ಚೆನ್ನಾಗಿ ಬರ್ತಾಯಿದ್ವು ಇಲ್ಲಿ. ಇಲ್ಲಿ ನನ್ನ ಮಗ ನೀರು ನೋಡ್ರೆ ಸಾಕ್ರಿ, ಬರೀ ಅದ್ರ ಕಲ್ಲು ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವ ಒಂಥರ ಗೇಮ್ ಅಂತ ಕನ್ಸಿಡರ್ ಮಾಡಿ ಈ ಥರ ಎಲ್ಲಿ ಹೋದ್ರೂ ನೀರಲ್ಲಿ ಕಲ್ಲು ಎಸೆಯೋದು ಒಂದು ಹ್ಯಾಬಿಟ್ ಅದ ರೀ. ಸೊ ಮೂರು ಜನ ಕೂಡಿ ಯಾರ್ದು ಕಲ್ಲು ಮುಂದೆ ಹೋಗ್ತದ ಅಂತೇಳಿ ಇಲ್ಲಿ ಟ್ರೈ ಮಾಡ್ತಾ ಇದ್ದಾರೆ ರೀ. ಇಲ್ಲಿಂದ ನೀರು ನೋಡಲಿಕ್ಕೆ ಭಾಳ ಸುಂದರವಾಗಿತ್ತು ರೀ. ಫೋಟೋಸು ಭಾಳ ಚಂದ ಬರತ್ತಿತ್ತು. ಕೆಲವೊಂದು ಫೋಟೋಸನ್ನು ಕ್ಲಿಕ್ ಮಾಡ್ಕೊಂಡು ನಾವು ಲಾಡ್ಜ್ ಹುಡುಕ್ಲಿಕ್ಕಂತ ಹೊಸಪೇಟೆಗೆ ಹೋದ್ರಿ. ಸೊ ಅಲ್ಲಿ ಬೃಂದಾವನ ಅಂತ ಒಂದು ಲಾಡ್ಜ್ ಒಳಗಿದ್ದು ರೀ. ಸೊ ಅಲ್ಲಿ ಸ್ವಲ್ಪ ರೆಸ್ಟ್ ಮಾಡಿ ಊಟ ಮಾಡಿ ಫೈನಲ್ ಆಗಿ ನಾವು ನಾಲ್ಕು ಗಂಟೆಗೆ dam ಹತ್ರ ಬಂದು ರೀ. ಸೊ dam ಹತ್ರ ಬರುತ್ತಾನ ಅಂದ್ರೆ ಸ್ಕೂಲ್ ಮಕ್ಕಳದ್ದು ಟ್ರಿಪ್ ಅಂತೇಳಿ ತುಂಬ ಕಡೆಯಿಂದ ಸ್ಕೂಲ್ ಮಕ್ಕಳು ಡ್ಯಾಮಿಗೆ ಬಂದಿದ್ದರು ರೀ.
ಇಲ್ಲಿ ಎಂಟ್ರೆನ್ಸ್ಗೆ ಎರಡು ಹಾದಿ ಬರ್ತಾವೆ ನೋಡ್ರಿ. ಒಂದು dam ದ ಮೇಲ್ಗಡೆ ಹೋಗ್ತದ್ರಿ, ಇನ್ನು ಒಂದು ಗಾರ್ಡನ್ ಕಡೆ ಹೋಗ್ತದೆ. ಸೊ ನಾವು dam ಮೇಲ್ಗಡೆ ಬರ್ಲಿಕ್ಕೆ ಇಪ್ಪತ್ತು ರೂಪಾಯಿ ಕೊಟ್ಟು ಅಲ್ಲಿ ಬಸ್ ಇರ್ತದೆ ರೀ. ಸೊ ಆ ಬಸ್ ಹತ್ಕೊಂಡು ಮೇಲ್ ಬಂದು ರೀ. ಮಕ್ಕಳಿದ್ದು ನಡ್ಕೋತ ಬರಲಿಕ್ಕೆ ಆಗಲ್ಲ ಅಂತ ಇಲ್ಲಿದೆ ನೋಡ್ರಿ ಬಸ್ಸು. ಆ ಬಸ್ ಹತ್ತಿ dam ಮೇಲ್ ನೋಡ್ಲಿಕ್ಕೆ ಬಂದು ರೀ. ಸೊ ಸಾಯಂಕಾಲ ಆದ ಕಾರಣ ಸನ್ಸೆಟ್ ಆಗೋ ಟೈಮ್ ಕೂಡ ಐತ್ರಿ. ಅಷ್ಟೊಂದು ನೀರೇನು ಇರ್ಲಿಲ್ಲ ರೀ ಡ್ಯಾಮಲ್ಲಿ, ಸ್ವಲ್ಪ ನೀರಿನ ಪ್ರಮಾಣ ಕಮ್ಮಿ ಇದ್ದು. ಬಟ್ ನೋಡಕ್ಕೆ ಭಾಳ ಸುಂದರವಾದ ಪ್ಲೇಸ್ ಐತ್ರಿ. ಸೊ ಗಾರ್ಡನ್ದಲ್ಲಿ ಆ ಕಡೆ ಈ ಕಡೆ ಸುತ್ತ ಹಾಕಿ ನೀರನ್ನು ನೋಡಿ ನಾವು ಕೆಳಗೆ ಮತ್ತೆ ಗಾರ್ಡನ್ಗೆ ಹೋಗಿ ಹೋದ್ವು ರೀ. ನೋಡ್ರಿ ನೀರು, ಶಾಂತವಾದಂತಹ ನೀರು, ಸನ್ಸೆಟ್ ಆಗೋ ಟೈಮ್ ಇತ್ತು ರೀ. ಸೊ ಇದನ್ನೆಲ್ಲ ನೋಡ್ಕೊಂಡು ಮತ್ತು ಆ ತೊಗೊಂಡದ್ದು ಟಿಕೆಟ್ ಅವ್ರಿಗೆ ತೋರಿಸ್ರೆ ಅದೇ ಬಸ್ಸಲ್ಲಿ ನಮ್ಮನ್ನು ಕೆಳಗಡೆ ಓದಿಳಿಸ್ತಾರೆ ರೀ. ಇಲ್ಲಿ ಕೂಡ ಮಂಗಗಳು ಇದ್ದು ರೀ ಭಾಳ. ನೀವೇನಾದರೂ ತಿಂಡಿ ತಿನಿಸನ್ನು ಕೈಯಾಗ ತೊಗೊಂಡ್ರೆ ಕಸ್ಕೊಂಡು ಹೋಗ್ತಾ ಇದ್ದು ರೀ. ನನ್ನ ಮಗಳು ಇದನ್ನು ನೋಡಿ ಹಿಡ್ಲಿಕ್ಕೆ ಹೊಂಟಿದ್ದಳ್ರಿ. ಸೊ ಇದೊಂದು ಹಳಿ ಬೋಟ್ ಇಟ್ಟಿದ್ದಾರೆ, ತುಂಗಭದ್ರಾ ರಿವರ್ ಅಂತ ಬರೆದು. ಅದು ಟಿಕೆಟ್ ತೋರಿಸಿ ಬಸ್ಸಲ್ಲಿ ನಾವು ವಾಪಸ್ಸು ಗಾರ್ಡನ್ಗೆ ಬಂದು ರೀ. ಸೊ ಗಾರ್ಡನ್ದಲ್ಲಿ ಬರುತ್ತನ ಅಂದ್ರೆ ಆ ಮುಂದ್ಗಡೆ ನವಿಲಿದ್ದು ರೀ. ಸೊ ಅವನ್ನ ನೋಡ್ಲಿಕ್ಕಂತ ಆ ಕಡೆ ಹೋದು. ಅವು ಮುಂದೆನೇ ಇದ್ದು ರೀ. ನನ್ನ ಮಗ ಜೋರಾಗಿ ಸ್ವಲ್ಪ ಸೌಂಡ್ ಮಾಡಿದ ಕಾರಣ ಅವು ಹಾರಿ ಈ ಕಡೆ ದೂರ ಹೋಗಿಬಿಟ್ಟು ರೀ. ಸೊ ಅವುಗಳನ್ನು ನೋಡ್ಕೊಂಡು ಅಲ್ಲಿ ಸೈಡು ಜಪಾನೀಸ್ ಪಾರ್ಕ್ ಅಂತ ಇದೆ ರೀ. ಆ ಪಾರ್ಕಲ್ಲಿ ನಾವು ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಇದ್ದವು ರೀ, ಇನ್ನೇನೇನು ಭಾಳ ಇದ್ದು ರೀ. ಸೊ ಆ ಆ್ಯಕ್ಟಿ ಇಲ್ಲಿದೆ ನೋಡ್ರಿ, ನೀವೆಲ್ಲ ನೋಡ್ಕೊತ ಹೋಗ್ಬೋದು. ಈ ಎಲ್ಲ ಆ್ಯಕ್ಟಿವಿಟೀಸನ್ನು ನಾವು ಒಳಗಡೆ ಮಾಡ್ಬೋದಿತ್ತು ರೀ. ನಾವು ಹಾಗೆ ಮುಂದೆ ನಡ್ಕೋತ ಹೋದ್ರೆ ಅಲ್ಲೊಂದು ಅಕ್ವೇರಿಯಮ್ ಇತ್ತು ರೀ. ಸೊ ಆ ಅಕ್ವೇರಿಯಮನ್ನು ನೋಡ್ಬೇಕಂತ ಹೇಳಿ ಹೋದು ರೀ. ಇದಕ್ಕೆ ಹೋಗ್ಬೇಕಾದ್ರೆ ಹತ್ತು ರುಪೀಸು ಚಾ ಟಿಕೆಟ್ ಇತ್ತು ರೀ. ಆ ಟಿಕೆಟನ್ನು ತೊಗೊಂಡು ಹೋಗ್ಬೇಕಿತ್ತು. ಬಟ್ ಹೋಗಿದ್ದಕ್ಕೆ ತುಂಬ ಖುಷಿ ಆಯಿತು. ಯಾಕಪ್ಪ ಅಂದರೆ ಒಂದು ಸುಮಾರು ಒಂದು ಮೂವತ್ತು ಅಕ್ವೇರಿಯಮ್ ಇದ್ದು ರೀ, ಸಣ್ಣ ದೊಡ್ಡ. ಇವನ್ನೆಲ್ಲ ನೋಡಿ ನನ್ನ ಮಕ್ಕಳು ಇಬ್ಬರು ಮಂದಿ ತುಂಬ ಎಂಜಾಯ್ ಮಾಡಿದರು. ಬೇರೆ ಬೇರೆ ಕಲರು ಮತ್ತು ಬೇರೆ ಬೇರೆ ಸೈಜ್ದು ಮೀನನ್ನು ನಾವು ಇಲ್ಲಿ ನೋಡ್ಬೋದು ರೀ. ಎಲ್ಲ ನೋಡಿ ಹೊರಗೆ ಬರೋ ಅಂದ್ರೆ ಅಲ್ಲಿ ವೇಯಿಂಗ್ ಮಷಿನ್ ಇಟ್ಟಿದ್ರಿ. ನನ್ನ ಮಗ ಎಲ್ಲಿ ಹೋದರೂ ಹಠ ಮಾಡ್ತಾನೆ, ಅದು ಕಾಯಿನ್ ಹಾಕಿ ಅವ್ನು ವೇಟ್ ಚೆಕ್ ಮಾಡ್ಕೋತಾನೆ. ಸೊ ಅದನ್ನು ಕೂಡ ಅಲ್ಲಿ ಮಾಡ್ಕೊಂಡು ಅಲ್ಲೇ ಇರುವಂಥ ಒಂದು ಐಸ್ ಕ್ರೀಮ್ ಪಾರ್ಲರ್ದಲ್ಲಿ ಐಸ್ ಕ್ರೀಮ್ ತಿಂದು ಆ ಪಾರ್ಕ್ ಒಳಗಡೆ ಹೋದ್ರಿ, ಆ್ಯಕ್ಟಿವಿಟೀಸ್ ಪಾರ್ಕಲ್ಲಿ. ಸೊ ಇಲ್ಲಿ ಯಾವ್ಯಾವ ಆ್ಯಕ್ಟಿವಿಟೀಸ್ ಇದೆ ಅಂತ ಮುಂದೊಂದು ಲಿಸ್ಟನ್ನು ನಾನು ತೋರಿಸಿದ್ದೀನಿ ರೀ, ಪೌಸ್ ಮಾಡ್ಕೊಂಡು ನೋಡ್ಕೊಳ್ರಿ. ನಾವಿಲ್ಲಿ ಸ್ಪೆಷಲ್ಲಾಗಿ ಸ್ಕೈ ವಾಕ್ ಅಂತ ಇದು ನೋಡಬೇಕು, ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂತ ಹೇಳಿ ಟಿಕೆಟ್ ತೊಗೊಂಡು ಒಳಗಡೆ ಹೋದ್ರಿ. ಮುಂದೇನೋ ಖತರ್ನಾಕ್ ಎಕ್ಸ್ಪೀರಿಯನ್ಸ್ ಆಯಿತು. ಏನಿಲ್ಲರಿ, ಒಂದು ರೋಡ್ ಟೈಪ್ ಮಾಡಿದ್ರು, ಮತ್ತೊಂದು ಸಿಲಿಂಡ್ರ್ ಶೇಪ್ ಇತ್ತು ರೀಪ, ಅದು ರೊಟೇಟ್ ಆಗತ್ತಿತ್ತು ಕಂಟಿನ್ಯೂಸು. ನಾವು ಮುಂದೆ ಹೋಗಿ ಬರಬೇಕಿತ್ತು, ಬಟ್ ಒಳಗಡೆ ಹೋದ್ರೆ ಚಕ್ಕರ್ ಬರೋಂಗೆ ಫೀಲ್ ಆಗತ್ತಿತ್ತು. ಈ ಥರ ಆಗಿ ಕಂಟಿನ್ಯೂಸ್ ಅದು ಸಿಲಿಂಡರ್ ಶೇಪ್ ರೊಟೇಟ್ ಆದಕ್ಕೆ ನಾವೇ ಏನೋ ರೊಟೇಟ್ ಆಗತ್ತೀವಿ ಅನ್ನೋಂಗೆ ಫೀಲ್ ಬರ್ತಾಯಿತ್ತು. ನನ್ನ ಮಗ ಅಂತೂ ಹೆದ್ರ್ಕೊಂಡು ಹೊರಗಡೆನೇ ಹೋಗಿಬಿಟ್ಟ. ಸೊ ನಮ್ಮ ಯಜಮಾನ್ರು ಧೈರ್ಯ ಮಾಡಿ ಅಲ್ಲಿ ತನಕ ಹೋಗಿ ಸ್ವಲ್ಪ ಬಂದುಬಿಟ್ರು. ಏನೋ ಒಂದು ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ಇತ್ತು, ಹೊಸದು ಎಕ್ಸ್ಪೀರಿಯೆನ್ಸು. ಇಲ್ಲಿ ಲಿಸ್ಟ ಬರ್ತಾರೆ ನೋಡ್ರಿ, ಯಾವ್ಯಾವ ಒಂದು ಆ್ಯಕ್ಟಿವಿಟೀಸ್ಗೆ ಎಷ್ಟು ರುಪೀಸ್ ಅಂತ. ಸೊ ಫಸ್ಟ್ ನಾವೆಲ್ಲ ಪಾರ್ಕನ್ನು ಅಡ್ಡಾಡಿದ್ವಿ ರೀ. ಎಲ್ಲ ಮ್ಯಾಕ್ಸಿಮಮ್ ಮಕ್ಕಳಿಗಂತ ಇರುವಂಥ ಗೇಮ್ಸೇ ಇದ್ದು ರೀ. ಇದು ಒಂದು ಗೇಮ್ ಬೇಕಾದ್ರೆ ದೊಡ್ಡವ್ರು ಆಡ್ಬೋದಿತ್ತು, ಡ್ಯಾಶಿಂಗ್ ಕಾರು. ಇದನ್ನು ನಾವು ಲಾಸ್ಟ್ ಟೈಮ್ ಹೋದಾಗ ಆಡಿದ್ದು ರೀ. ಎರಡು ಮಕ್ಕಳನ್ನು ಎಲ್ಲಿ ಎಲ್ಲಿ ತೊಗೊಂಡು ಹೋಗೋದಂತ ನಾವು ಇದನ್ನೇನು ಆಡಲಿಲ್ಲ. ಸೊ ಬಟ್ ನಮ್ಮ ಪುಟಾಣಿ ಇಬ್ಬರು ಪುಟಾಣಿ ಟ್ರೈನ್ದಲ್ಲಿ ಕೂತ್ಕೊಂಡು ಎಂಜಾಯ್ ಮಾಡಿದ್ರಿ. ಇದನ್ನು ಮಾಡಿ ನನ್ನ ಮಗ ಜಂಪಿಂಗ್ದಲ್ಲಿ ಆಟ ಆಡ್ಬೇಕಂತೇಳಿ ಫೈನಲ್ಲಾಗಿ ಇದ್ರೊಳಗೆ ಒಂದು ಹದಿನೈದು ನಿಮಿಷ ಆಟ ಆಡಿದ್ರಿ. ಸೊ ಇವನ್ನ ಎರಡು ಗೇಮ್ಸನ್ನು ಆಡಿಸ್ಕೊಂಡು ನಾವು ಮುಂದೆ boating ಇತ್ತು ರೀ. ಆ boating ಹೋಗ್ಬೇಕಂತ ಹೇಳಿ ಆ ಪ್ಲೇಸಿಗೆ ಹೋದ್ವಿ ರೀ. ಅಲ್ಲಿ ಓನ್ಲಿ boating ಅಷ್ಟೇ ಎಲ್ಲ ಆಗಿತ್ತು ರೀ. Massage, food items, tea, coffee ಮತ್ತು ಗೇಮ್ಸು ಈ ರೀತಿ ಎಲ್ಲ ಸ್ಟಾಲ್ಸ್ ಕೂಡ ಅಲ್ಲಿ ಒಳಗಡೆ ಇದ್ದು ರೀ. ಸೊ ನಾವು boating ಹೋಗ್ಬೇಕಾದ್ರೆ ಪರ್ ಹೆಡ್ಡು ಟೂ ಹಂಡ್ರೆಡ್ ಕೊಟ್ಟು ಹೋಗ್ಬೇಕಾಗ್ತೈತೆ ರೀ. ಸೊ ನಾವು ಮೂರು ಜನ ಟೂ ಹಂಡ್ರೆಡ್ ಕೊಟ್ಟು ಬೋಟಿಂಗನ್ನು ಎಂಜಾಯ್ ಮಾಡಿದ್ವಿ ರೀ. ಸಾಯಂಕಾಲ ಆದ ಟೈಮ್ ಇತ್ತು. ಸೊ ಬೋಟಿಂಗನ್ನು ಎಂಜಾಯ್ ಎಲ್ಲರೂ ಮಾಡಿದ್ವು. ಅಲ್ಲಿ ಸೆಂಟ್ರ್ ಒಂದು ಐಲ್ಯಾಂಡ್ ಗತ್ಲೆ ಏನೋ ಮಾಡಿದ್ರು, ಅದನ್ನು ಸುತ್ತ ಹಾಕೊಂಡು ಬರ್ಬೇಕಿತ್ತು ರೀ. ಸುಮಾರು ಒಂದು ಇಪ್ಪತ್ತು ನಿಮಿಷ ನಾವು ಬೋಟಿಂಗನ್ನು ಎಂಜಾಯ್ ಮಾಡಿದ್ವಿ ರೀ. ಸೊ ಅದು ನಾನು ಅದಾದ ನಂತರ ಒಳಗಡೆ ಹೋದು. ಅಲ್ಲಿ ವರ್ಚುವಲ್ ರಿಯಾಲಿಟಿ ಗೇಮ್ಸ್ ಇತ್ತು ರೀ. ಸೊ ಅವ್ರೇನೋ ಒಂದು ಹೆಡ್ಸೆಟ್ ಕೊಡ್ತಿದ್ದರು. ಸೊ ಅದು ಹೆಡ್ಸೆಟ್ ಹಾಕೊಂಡ್ರೆ ರೀ ನಾವೇನೋ ಒಂದು ಬೇರೆ ಲೋಕಕ್ಕೆ ಹೋದಂಗೆ, ನಾವು ಅಲ್ಲಿದ್ದಂಗೆ ಫೀಲ್ ಆಗ್ತಿತ್ತು. ಸೊ ಇದನ್ನ ಯಾರಾದರೂ ಗೇಮ್ ಎಂಜಾಯ್ ಮಾಡಿದ್ರೆ ಅವ್ರಿಗೆ ಗೊತ್ತಾಗ್ತದೆ ರೀ. ನಮ್ಮನ್ನು ಅಲ್ಲಿ ಮೇಲೆ ಹೈಟ್ ಮೇಲೆ ಹೋದದು ಒಮ್ಮೆ ಚಲ್ತಿತ್ತು ರೀ. ಸೊ ಹೀಗಾಗಿ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸ್ ಆಯಿತು, ಚೆನ್ನಾಗಿತ್ತು. ನೆಕ್ಸ್ಟ್ ನಮ್ಮ ಹಸ್ಬೆಂಡ್ ಫುಲ್ ಬಾಡಿ ಮಸಾಜ್ ಮಾಡ್ಕೊಂಡ್ರಿ. ಸೊ ಇದಕ್ಕೆ ಒನ್ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡಿ ಒಂದು ಹದಿನೈದು ನಿಮಿಷ ಮಸಾಜನ್ನು ಮಾಡಿದರು. ಅವ್ರು ಇದ್ರೊಳಗೆ ಎಕ್ಸ್ಪೀರಿಯನ್ಸು ಚೆನ್ನಾಗಿತ್ತಂತ ಹೇಳಿದರು. ನಾವು ಆಡಿದ್ದ ಗೇಮ್ಗೆ ಟೂ ಹಂಡ್ರೆಡ್ ಪರ್ ಚಾರ್ಜ್ ಮಾಡಿದ್ರು ರೀ. ಇಷ್ಟು ಆ್ಯಕ್ಟಿವಿಟೀಸ್ ಮಾಡುತ್ತಾನ ಏಳು ಗಂಟೆ ಆಗಿತ್ತು ರೀ. ಸೊ ಗಾರ್ಡನ್ದಲ್ಲಿ ವಾಟರ್ ಫೌಂಟೇನ್ ಶೋ ಇತ್ತು ರೀ. ಫ್ರೀ ಇರುತ್ತೆ ಶೋ ಎಲ್ರಿಗೂ. ಸೊ ಆ ಶೋ ನೋಡಲಿಕ್ಕೆ ನಾವೆಲ್ಲರೂ ಹೋಗಿಬಿಟ್ಟು ರೀ.
ವಾಟರ್ ಫೌಂಟೇನ್ ಶೋ ಚೆನ್ನಾಗಿತ್ತು ರೀ. ತುಂಬ ಜನ ಇದ್ದರು, ರಶ್ ಭಾಳ ಇತ್ತು. ಈ ಶೋ ನೋಡ್ಲಿಕ್ಕಂತ ತುಂಬ ಜನ ಮಾಡಿದ್ ಬಂದಿದ್ರು. ಕತ್ಲಾದ ಕಾರಣ ಇನ್ನೂ ಸುಂದರವಾಗಿ ಕಾಣ್ತಾ ಇತ್ತು ರೀ. ಇದನ್ನೆಲ್ಲ ಮುಗಿಸ್ಕೊಂಡು ನಾವು ವಾಪಸ್ ನಮ್ಮ ಲಾಜಿಗೆ ಹೊಂಟಿದ್ದು ರೀ. ಹೋಗ್ಬೇಕಾದ್ರೆ ಅಲ್ಲೇ ಶಾಂತಿ ಸಾಗರ್ ಅಂತ ಒಂದು ಪ್ಯೂರ್ ವೆಜ್ ಹೋಟೆಲ್ ಇತ್ತು. ಸೊ ಅಲ್ಲೇ ಊಟ ಮಾಡ್ಕೊಂಡು ನಾವು ಲಾಜಿಗೆ ವಾಪಸ್ ಹೋಗ್ಬಿಟ್ಟು ರೀ. ಫ್ಯಾಮಿಲಿ ಜೊತೆ ಮತ್ತು ಮಕ್ಕಳ ಜೊತೆ ನೀವು hospet dam ಮತ್ತು ಗಾರ್ಡನನ್ನು ತುಂಬ ಎಂಜಾಯ್ ಮಾಡ್ಬೋದು ರೀ. ಸೊ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.